ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ V S S D B Kannada vlogs ಚಾನಲ್ಗೆ ಸ್ವಾಗತ ಸುಸ್ವಾಗತನ ಹೇಳುತ್ತಾ ಸುಮ್ಮನೆ ಹಾಗೆ ಒಂದು ರ್ಯಾಂಡಮ್ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಇಂಥದೇ ಒಂದಿನದು ಪರ್ಟಿಕ್ಯುಲರ್ ಆಗಿ ಅಂತಲ್ಲ, ಹಾಗೆ ಎಲ್ಲ ಮಿಕ್ಸಪ್ ಆಗಿರೋ ವಿಡಿಯೋದು ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳಿತ್ತು ಅಂತ ಹೇಳಿ ಅಪ್ಲೋಡ್ ಮಾಡಿದೆ. ತುಂಬ ದಿನ ಆಗಿತ್ತು ವಿಡಿಯೋನ ಅಪ್ಲೋಡ್ ಮಾಡಿ.
ಓಹೋ, ನೀವಿನ್ನೂ ಇದ್ದೀರಾ?
ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಒಂದಿನ ರ್ಯಾಂಡಮ್, ಇವತ್ತು ಒಂದಿನದಲ್ಲ, ಎಲ್ಲ ಮಿಕ್ಸಪ್ ಆಗಿರೋ ರ್ಯಾಂಡಮ್ ವೀಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪಾನಿಪುರಿ ಇದ್ದು ಒಂದಿನ ಮಳೆ ಇತ್ತಾಯ್ತಾ, ಆವಾಗ ಒಂದು ಸ್ವಲ್ಪ ಪಾನಿಪುರಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಆವಾಗ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ಇವಾಗ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡಿದಾಗ ಹಾ ಹಾ ಯಾವಾಗ ಪಾನಿಪುರಿ ಮತ್ತೆ ತಿಂತೀನೋ ಅಂತ ಅನ್ನಿಸ್ತಾ ಇತ್ತು.
ಓಹೋ, ನಿಮಗೆ ಮಾತ್ರ ಪಾನಿಪುರಿನಾ, ನಮ್ಗಿಲ್ವಾ?
ಮಳೆಗಾಲ, ಸಖತ್ತು ಮಳೆ, ಯಪ್ಪ ಸಾಕಾಗಿದೆ ಮಳೆನಂತೂ ನೋಡಿ ನೋಡಿ. ಹಾಗೆ ಅದು ಒಂದು ಕ್ಲಿಪ್ಪಿಂಗ್ ಇರಲಿ ಒಂದು ಮೆಮೊರೀಸಿಗೆ ಅಂತ ಹೇಳಿ ಅದನ್ನು ಕೂಡ ಒಂದು ಆ್ಯಡ್ ಮಾಡಿದ್ದೀನಿ.
ಮಮ್ಮಿ, ಹೊಗೆ ಸೊಪ್ಪು ಬೇಯಿಸೋದು ಎಷ್ಟು ಕಷ್ಟ ಅಲ್ಲ ಮಮ್ಮಿ?
ಹ್ಞೂ, ಅದು ತುಂಬ ಕಷ್ಟ, ಬೆಂಕಿಯೆಲ್ಲ ಹಾಕ್ಬೇಕಲ್ಲ, ಅದನ್ನೆಲ್ಲ ಒಲೆಗೆಲ್ಲ ಬೆಂಕಿ ಹಾಕಿ ಈ ಥರ ಬೇಯಿಸೋದು ನೋಡು ಹಿಂಗೆ ಅಂತ. ಅದೇನಾದ್ರು ಮಿಸ್ ಮಿಸ್ಸಾಗಿ ಒಂದು ಸ್ವಲ್ಪ ಬಿದ್ದೋಗ್ಬಿಟ್ರು ಬೇರನಲ್ಲೆಲ್ಲ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದು ಹೊಗೆ ಸೊಪ್ಪು ಬೇಯಿಸ್ತಾರಲ್ಲ, ಅದಕ್ಕೆ ಬೇರನ್ ಅಂತ ಹೇಳೋದು.
ಹ್ಞೂ
ನೀನು ನೋಡಿದ್ಯಾ ಬೇಯಿಸೋದನ್ನ?
ಹ್ಞೂ
ನೋಡಿ ಹಿಂಗೆ ಇದು ಬೆಂದಾಗಿರೋದು.
ಬೆಂಕಿ ಹೆಂಗೆ ಕಚ್ತಾರೆ?
ಬೆಂಕಿ ಆ ಕಡೆ ಒಲೆ ಇರುತ್ತಲ್ಲ, ಒಲೆ ನೋಡಿಲ್ವಾ ನೀನು? ಹಾಂ, ಎಲ್ಲಿ ಎಲ್ಲಿ ನೋಡಿದ್ಯಾ?
ನೋಡಿದ್ದೀನಿ ನಮ್ಮ ಮನೆಯಲ್ಲಿ.
ಏ ಅಡುಗೆ ಮನೆ ಒಲೆ ಅಲ್ಲ ಕಣೋ, ಇದು ಬೇರನ್ ಅಂತ ಹೇಳ್ತಾರಲ್ಲ ಅಲ್ಲಿ ಅಪ್ಪಾಜಿ ಮನೆ ನೋಡಿಲ್ವಾ ನೀನು? ಹ್ಞೂ ನೋಡಿ ಇವಾಗ ತೋರಿಸ್ತೀನಿ ಎಲ್ಲಿ ಅಂತ. ಈ ಕಡೆ ನೋಡು, ಹಿಂಗೆ ಹೋದಂಗೆ ಇಲ್ಲಿ ನೋಡು, ಒಲೆ ನೋಡಲ್ಲಿ ಅದಿನ್ನೂ.
ಅದನ್ನು ಗೊತ್ತು.
ಹ್ಞೂ ಅದರೊಳಗೆ ಸೌದೆ ಹಾಕ್ಬಿಟ್ಟು ಬೆಂಕಿ ಹಾಕಿ ಕಸೋದು ನೋಡಿ ಹೆಂಗೆ ಕಸರು ಕತ್ತುತ್ತಾ ಅದಲ್ಲ ನೋಡಿ, ಹೆಂಗೆ ಒಳಗೆ ಹೆಂಗೆ ಕತ್ತುತ್ತದೆ ಅಂತ. ಅದರೊಳಗೆ ಈ ಕಡೆಯಿಂದ ಬೆಂಕಿ ಹಾಕ್ಕೊಂಡು ಪಾಪ ರಾತ್ರಿ ಎಲ್ಲ ನಿದ್ರೆನೇ ಇರಲ್ಲ ಇದು ಹೊಗೆ ಸೊಪ್ಪು ಬೇಯಿಸ್ಬೇಕಾದ್ರೆ.
ಅದೇ ಯಾಕೆ?
ಹ್ಞೂ ಮತ್ತು ಅದು ಕರೆಕ್ಟಾಗಿ ಬೇಯಿಸಲಿಲ್ಲ ಅಂದರೆ ಅದು ಮತ್ತೆ ತಗೊಳ್ಳೋದಿಲ್ಲ, ಅವ್ರಿಗೆ ದುಡ್ಡು ಸಿಗೋಲ್ಲ.
ಬೆಂಕಿ ಹಾಕ್ಬಿಟ್ಟು ಮನೆ ಕಂಡ್ರೆ ಆಯ್ತಲ್ಲ.
ಹ್ಞೂ, ಮಲ್ಕೊಂಬಿಟ್ರೆ ಸೌದೆ ನಿಂತು ಇದು ಹೋಗ್ಬಿಟ್ರೆ ಒಲೆಗೆ ನಿಂತೋದ್ರೆ ಅವಾಗ ಪುನಃ ಕಸ್ಬೇಕಲ್ಲ. ಇವಾಗ ಅನ್ನ ಅರ್ಧಂಬರ್ಧ ಬೆಂದರೆ ತಿನ್ನೋಕ್ಕಾಗುತ್ತಾ?
ಆಗಲ್ಲ.
ಅವತ್ತು ಮಾಡಿದ್ನಲ್ಲ ದಿಗಂತು, ಒಂದು ಕಪ್ ಅಕ್ಕಿಗೆ ಒಂದು ಗ್ಲಾಸ್ ನೀರು ಮಾತ್ರ ಹಾಕಿ ಮಾಡಿದ್ನಲ್ಲ ಅಕ್ಕಿ ಅಕ್ಕಿ ಹಂಗೆ ಹಂಗೆ ಕರೆಕ್ಟಾಗಿ ಬೇಯಿಸಲಿಲ್ಲ ಅಂದರೆ ಅದನ್ನು ಕೂಡ ಕಷ್ಟ. ಪಾಪ ವರ್ಷ ಇಡೀ ಬೆಳೆದಿರ್ತಾರಲ್ವ, ಅವ್ರಿಗೂ ಪ್ರಾಬ್ಲಮ್ ಆಗಲ್ವಾ? ಕಷ್ಟಪಟ್ಟು ಬೆಳೆದು ಖರ್ಚು ಮಾಡಿಕೊಂಡು ಲಾಸ್ಟಿಗೆ ಏನು ಬೆನಿಫಿಟ್ ಬಂದಿಲ್ಲ ಅಂದರೆ ಬೇಜಾರಾಗೋದಿಲ್ವಾ?
ಹ್ಞೂ ನಿಜ.
ಮಮ್ಮಿ ಎಲ್ಲಿಗೆ ಹೋಗ್ತಿದೀವಿ ನಾವು?
ಇವತ್ತು ಎಲ್ಲಿಗೆ ಹೋಗಿದ್ದೆ ಹೇಳು ನೋಡೋಣ.
ದಿಂಕ.
ಹ್ಞೂ ಅವತ್ತು ದಿಂಕದಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಲ್ಲ, ಆಗ video ಮಾಡ್ಕೊಂಡಿದ್ದೊಂದು ಬೈಕ್ ಎಷ್ಟು ಚೆನ್ನಾಗಿದೆ ನೋಡು, ಸ್ಕೂಟಿಲಿ.
ಹ್ಞೂ ಹ್ಞೂ
ಓ ಫುಲ್ಲು ಹೆಂಗೆ ನೋಡೋಳೆ, ಟ್ರ್ಯಾಕ್ಟ್ರ್ ಥರ ಇದೆ, ಎಲ್ಲ ಐಟಮ್ಸು ಮಾಡ್ಕೊಂಡು ಹೋಗ್ಬೋದಲ್ಲ. ಆಗ ಏನಕ್ಕೆ
ನೀನು ಮಾಡಿಸ್ಕೊ ಹಂಗೆ. ನಾನು ಎತ್ಕೊಂಡು ಹೋಗೋಕ್ಕೆ, ಬ್ಯಾಗ್ ಎತ್ಕೊಂಡು ಹೋಗೋಕ್ಕೆ.
ಸ್ಕೂಟಿಗೆ ನಿನ್ನ ಹಾಕೊಂಡು ಲಗೇಜ ನೀನು?
ನಾ ಮತ್ತೆ ಇಲ್ದಾರ ಅಣ್ಣನ ಕೂರ್ಸ್ಕೊಳಕ್ಕೆ ಆನೆ ಥರ ಕೂರ್ತಾನಲ್ಲ
ಹಾಂ ಹ್ಞೂ ಏ ಅವನೆಲ್ಲ ಆನೆ ಥರ ಕೂರ್ತಾನೆ
ಒಂದೊಂದ್ಸಲಿ.
ದಡಾರ ಅಂತ ಸ್ಕೂಟಿ ಮೇಲೆ. ಹ್ಞೂ ನೀನು ಕೂರ್ಸ್ಕೊಂಡು ಹೋಗೋಕ್ಕಾಗುತ್ತೆ ಅಲ್ವಾ?
ಹ್ಞೂ ದಿಂಕದಮ್ಮ
ಹ್ಞೂ ಇದಾವತ್ತಲ್ಲಿ ಇಲ್ಲಿ ಅದೇ ಊರಾ?
ಅಲ್ಲ, ಆಯ್ತು ದಿಂಕ
ಅವ ಅಲ್ಲ, ಇದು ಎನ್ನಿ. ಹ್ಞೂ ದಿಂಕಕ್ಕೆ ಹೋಗ್ತಾ ಇದ್ವಲ್ಲ ಆ ರೋಡಿದು. ಅಲ್ಲಿ ನೋಡಿ ಕಬ್ಬುಗಳೆಲ್ಲ ಎಷ್ಟು ಚೆನ್ನಾಗಿ ಬೆಳೆದವ್ರೆ ಅಲ್ವಾ?
ಕಣ್ಣಾಕ್ಬೇಡ ಮಮ್ಮಿ,
ಏ ನಾನೆಲ್ಲಿ ಕಣ್ಣು ಹಾಕಿದ್ದು? ಅಲ್ಲಿ ಚೆನ್ನಾಗಿ ಬೆಳೆದವ್ರೆ ಅಂತ ಹೇಳಿದ್ದು, ಅದು ಕಣ್ಣು ಹಾಕದಾ?
ಹಂಗೆ ಹೇಳ್ಬೇಡ್ರು.
ಯಾಕೆ
ಈಗ ನೋಡಿ ಆಲ್ಮೋಸ್ಟ್ ದಿಂಕಕ್ಕೆ ಬಂದಿದ್ದೀವಿ.
ದಿಂಕಕ್ಕೆ ಬಂದ್ರ ಏನು ಕೇಳಬಾರ್ದು ಚೆನ್ನಾಗಿ ಬೆಳೆ. ಏ ದಿಂಕ ಅಲ್ಲ ಕಣೋ, ಫಸ್ಟ್ ನಾವೆಲ್ಲ ಹೋಗಿದ್ದೇಳು ಉಕ್ಕಡ, ಉಕ್ಕಡ ಟೆಂಪಲ್ಗಲ್ವ ಹೋಗಿದ್ದು, ಮತ್ತೆ ದಿಂಕದಕ್ಕೆ ಹೋಗಿದ್ದು ನಾವು.
ಉಕ್ಕಡ. ಹ್ಞೂ
ನೋ ಇದು ಉಕ್ಕಡ ಮಾರಮ್ಮ ಟೆಂಪಲು.
ಉಕ್ಕಡ ನಿಮಿಷಾಂಬ
ಹ್ಞೂ ಇದು ಫಸ್ಟು ಇದು.
ಉಕ್ಕಡ.
ಹ್ಞೂ ಎಷ್ಟು ರಶ್ ಇತ್ತಲ್ಲ ಅಲ್ಲಿ,
ಅಲ್ಲ ಹೂ ನೋಡು ಮಮ್ಮಿ ಹೆಂಗೆ ಕಟ್ಟವ್ರೆ.
ಸಖತ್ತಾಗಿ ಅಲಂಕಾರ ಮಾಡೋರಲ್ವಾ?
ಹ್ಞೂ ಹೂಗೆ ಒಂದು ಐದು ಲಕ್ಷ ಖರ್ಚಾಗಿರ್ಬೇಕು.
ಹ್ಞೂ ಸುಮಾರು ಖರ್ಚಾಗಿರ್ತದೆ ಮಾತ್ರ. ಎಷ್ಟು ರಶ್ ಅಲ್ಲ ಯಪ್ಪ.
ಸಖತ್ ರಶು.
ಹ್ಞೂ ನಾನು ತಿಳ್ಕೊಂಡೆ ನೀನೆಲ್ಲ ಅದ್ರೊಳಗೆ ಮಿಸ್ ಆಗ್ಬಿಡ್ತೀಯ ಅಂತ. ಹಾಂ ಯಾಕೆ ನೀನು ಎಲ್ಲಿ ನೀನು ನೀನು ಬೇಕಾದ್ರೆ ನಮ್ಮನ್ನ ಮಾರುಟ್ ಬಂದ್ಬಿಡ್ತೀಯ ಯಾವ್ದಾದ್ರು ಊರಲ್ಲಿ ಅಷ್ಟೇ.
ಹಂಗೆ ಹೇಳ್ಬೇಡ, ಮಿಸ್ ಆಯ್ತೀನಿ.
ಹ್ಞೂ
ನಾನು ಮೈಸೂರನ್ನೇ ಮಾರ್ಬತ್ತೀನಿ.
ಹ್ಞೂ ಏನು ನೀನೇನು ದೊಡ್ಡ. ಹ್ಞೂ
ನಾನು ದೊಡ್ಡ ಅಂದರೆ
ಹ್ಞೂ ಮತ್ತು ಹಂಗೆ ಹೇಳ್ಬೇಡ ಅಂದಲ್ಲ, ಹೇಳೋ.
ನಾನೇನು ಹೇಳೋದಪ್ಪ,
ಹ್ಞೂ ನೋಡಿಷ್ಟ ಚೆನ್ನಾಗಿ ಮಾಡೋರೆ ಅಂತ.
ಸಖತ್ತಾಗಿ ಮಾಡೋರೆ ಮಾತ್ರ.
ಹ್ಞೂ ನೀನು ಫಸ್ಟ್ ಟೈಮ್ ಅಲ್ಲ ಹೋಗಿದ್ದು
ನಾವಷ್ಟೇ ಬಿತ್ತಾಡ ಓಡ್ಸೋಕ್ಕೆ.
ತಡೆ ಹೊಡ್ಸೋಕ್ಕೆ? ಹ್ಞೂ ಅದು ತಡೆ ಹೊಡಿಯೋಕ್ಕೆ ಫೇಮಸ್ಸು ದೇವಸ್ಥಾನ ಅಂತೂ.
ಇದು ಒಂದೇ ದೇವಸ್ಥಾನ ಫೇಮಸ್ಸಾ?
ಎಲ್ಲ ಸುಮಾರು ಕಡೆ ಸುಮಾರು ಯಾವ್ಯಾವುದೋ ಇರ್ತದೆ, ಆದರೂ ಇಲ್ಲಿ ಹ್ಞೂ ಅಲ್ಲೂ ಹೊಡಿತಾರೆ.
ದಿಂಕದಲ್ಲಿ ಓಡಿಸ್ತಿದ್ರಲ್ಲ ಮಮ್ಮಿ?
ಇದು ಉಕ್ಕಡ ಮಾರಮ್ಮ ದೇವಸ್ಥಾನ ಅಂತ, ಇದೂ ಸ್ಪೆಷಲ್.
ಹಂಗಂದ್ರೆ
ಎಲ್ಲ ದೇವ್ರಿಗೂ ಅದರದ್ದೇ ಆದ ಒಂದು ವಿಶೇಷತೆ ಇರುತ್ತೆ. ಈಗ ಎಕ್ಸಾಂಪಲ್ ನೀನು ಭವಿತ್ ಅಂದರೆ ನಿಂದೇ ಒಂದು, ನೀನು ಮನುಷ್ಯ ಅಲ್ವಾ, ನೀನು ದೇವರಲ್ಲ ಹಂಗೆ.
ಅಂದ್ರೆ ನಾನು ದೇವರಲ್ಲ ಅಲ್ಲ,
ಆದರೆ ದೇವ್ರಿಗಾಗ ಎಷ್ಟು ವಿಶೇಷತೆ ಇರ್ಬೋದಲ್ವಾ, ಹಂಗೆ ಒಂದೊಂದು ದೇವ್ರುಗಳಿಗೂ ಅದರದ್ದೇ ಆದ ವಿಶೇಷತೆ ಇರ್ತದೆ.
ಅದಕ್ಕೆ ಒಂದೊಂದು ದೇವ್ರಿಗೆ ಯಾಕೆ ಒಂದೊಂದು ಹೆಸರು ಇರ್ತದೆ?
ಇನ್ನೇನು
ಒಂದೊಂದು ದೇವ್ರಿಗೆ ಯಾಕೆ ಒಂದೊಂದು ಹೆಸರು ಇರ್ತದೆ?
ಹಂಗೆ ಹೆಸರು ಈಗ ಒಂದೇ ಹೆಸ್ರು ಇರುತ್ತೆ. ಈಗ ನಿಮ್ಮ ಕ್ಲಾಸಲ್ಲಿ ಎಲ್ಲ ಮಕ್ಳಿಗೆ ಎಲ್ಲರಿಗ ಮನುಷ್ಯರಿಗೆ ಎಲ್ಲರಿಗೂ ಒಂದೊಂದೇ ಹೆಸ್ರು ಆಯ್ತಾ, ಬೇರೆ ಬೇರೆ ಹೆಸ್ರು ತಾನೆ. ಹಂಗೆ ಒಂದೇ ಹೆಸ್ರಲ್ಲಿ ಆಗ್ಬಿಟ್ರೆ ಹೆಂಗೆ ಕಂಡುಹಿಡಿಯೋದು?
ನಮ್ಮ ಕ್ಲಾಸಲ್ಲಿ ಒಬ್ಬ ಇಬ್ಬರಳು ಅವ್ರೆ, ಜಯನ್ ಜಯನ್ ಅಂತ.
ಹಂಗಲ್ಲ, ಹಂಗೆ ಮುಖ ನೋಡಿ ಕಂಡುಹಿಡಿತಾರೆ.
ನಿನ್ನ ಕೇಳೋ ಪ್ರಶ್ನೆಗಳಿಗೆ ನಿಜವಾಗ್ಲೂ ಭವಿತ ನಂಗೆ ಉತ್ತರ ಕೊಡೋಕೆ ಗೊತ್ತಿಲ್ಲ. ಅಂದರೆ ದೇವ್ರುಗಳಿಗೆ ಹಂಗೆ ಎಲ್ಲ ಹೆಸ್ರು ಹಂಗೆ ಕೇಳಬಾರ್ದು ದೇವ್ರನ್ನ, ಯಾಕೆ ಹಂಗೆ ಬೇರೆ ಬೇರೆ
ಅಲ್ಲಿ ನೋಡು, ದೊಡ್ಡ ಕಣ್ಣು ನೋಡ್ದ ನೀನು ಅದು ಹೂವಲ್ಲಿ.
ದೇವ್ರದ್ದು ಹೂವೆಲ್ಲ ಅಲಂಕಾರ ಮಾಡಿದ್ದು. ಹ್ಞೂ
ಇದ್ರಲ್ಲಿ ಯಾಕೆ ಮಮ್ಮಿ ನಾವು ಹೋಗಂಗಿಲ್ಲ
ಯಾವುದ್ರಲ್ಲಿ
ನೀರಿಗಿಳಿಯೋಕ್ಕೆ ಹಿಂಗೆ ಮಾಡಿ?
ಅದು ಆಳ ಇರುತ್ತೆ ಅನಿಸುತ್ತೆ ತುಂಬ. ಹಾಗೆಲ್ಲ ಬಿಟ್ಟರೆ ಈಗ ಮಳೆಯಲ್ಲೆಲ್ಲ ನೋಡು ತುಂಬ ಜನ ಹೊಳೆಲಿ ಅಲ್ಲಿ ಇಲ್ಲಿ ಸ್ನಾನ ಮಾಡ್ಕೊಂಡು ಪಾಪ ಏನೆಲ್ಲ ಹೆಚ್ಚು ಕಮ್ಮಿ ಆಗುತ್ತಲ್ಲ, ಅದಕ್ಕೆ ಬಿಡೋದಿಲ್ಲ ಅಷ್ಟೆ.
ಹ್ಞೂ ಅಯ್ಯೋ ಎಷ್ಟು ಲೋಡಾಕರ್ ನೋಡು ಪಾಪ,
ಹ್ಞೂ ಅಲ್ವಾ, ನೋಡಿ ಹಿಂಗೆ ಎಳ್ಕೊಂಡು ಹೋಯ್ತೈತೆ. ಅಂದರೆ ಪಾಪ ಅವುಗಳಿಗೆ ಅಭ್ಯಾಸ ಆಗಿರುತ್ತೆ, ಆದ್ರೂ ಅಯ್ಯೋ ಹೊಟ್ಟೆ ಉರಿತದೆ.
ನೋಡು ಪಾಪ.
ಹ್ಞೂ
ಅದು ಅನ್ಲೋಡ್ ಯಾವಾಗ ಆಗ ಯಾವಾಗ ಆಯ್ತದೆ ಅಲ್ಲಿ ನೋಡು ಮಮ್ಮಿ.
ಯಾಕೆ? ಹ್ಞೂ
ಹಿಂಗೆ ಕಾರ್ಬನ್ ಡೈಆಕ್ಸೈಡ್ ಬಿಟ್ರೆ ದೇಶ ಉಸಿರಾಡೋಕ್ಕೂ ಜಾಗ ಇರೋಕ್ಕಿಲ್ಲ ಫ್ಯಾಕ್ಟ್ರಿಯಲ್ಲಿ.
ಅಲ್ಲಿ ನೋಡಿ ಹಿಂಗೆ ಹೋಯ್ತೈತೆ ಹೋಗಿ. ಹ್ಞೂ ಆದ್ರೂ ಫ್ಯಾಕ್ಟ್ರಿ ಹಂಗೆ ಅಂತೀವಿ,
ರೈಲ್ವೆ ಸ್ಟೇಷನ್
ಆದರೂ ಕೆಲವೊಂದು ಕೆಲಸಗಳು ಅಂದಾಗ ಹಂಗೆ ಇರುತ್ತೆ.
ಫಸ್ಟ್ ರೈಲ್ವೆ ಸ್ಟೇಷನ್ ನೋಡು.
ಫ್ಯಾಕ್ಟ್ರಿ ಅಂತ ಹೇಳಿದಾಗ ಹಂಗೆಲ್ಲ ಹೊಗೆ ಬರಲೇಬೇಕು. ನೀನು ಮತ್ತು ನೀನು ಯಾಕೆ ಹಂಗೆ ಹೇಳ್ದೆ, ದೇಶ ಏನಾಗುತ್ತೆ ಅಂತ ಹಂಗೆ.
ಆಯ್ತಪ್ಪ, ಫಸ್ಟ್ railway ಫಸ್ಟ್ ರೈಲ್ವೆ ಸ್ಟೇಷನ್ ಅಲ್ಲಿ ಟ್ರೈನ್
ಹ್ಞೂ ಹ್ಞೂ ಸರಿ ಸರಿ, ನೀ ನಿನಗೆ ನೀನು ಹೇಳೋದೇ ಸರಿ ಅಲ್ವಾ, ನಮ್ಮ ಮಾತನ್ನ ಮಾತ್ರ ಕೇಳಿಸ್ಕೊಬೇಡ.
ನೋಡಿ ಅಲ್ಲಿ ಎಷ್ಟು
ಇದು ಯಾವ ಟೆಂಪಲ್ ಹೇಳು ನೋಡೋಣ.
ನಿಮಿಷ ಬಾ
ಹ್ಞೂ ನೆಕ್ಸ್ಟ್ ಅಲ್ಲಿಂದ ನಾವು ಹೋಗಿದ್ದೆ ಅಲ್ಲಿಗೆ ನಿಮಿಷಾಂಬ ಟೆಂಪಲ್ಗೆ.
ಟೆಂಪಲ್ಗೆ.
ಹ್ಞೂ ಎಲ್ಲ ತುಂಬ ವೀಡಿಯೋ ಇಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ನಾ.
ಹ್ಞೂ
ತುಂಬ ವರ್ಷ ಆಗಿತ್ತು ನಿಮಿಷಾಂಬ ಟೆಂಪಲ್ಗೆ ಹೋಗಿ. ನನಗೂ ಸುಮಾರು ವರ್ಷದಿಂದ ಹೋಗಬೇಕು ಹೋಗಬೇಕು ಅಂತ ಹೇಳ್ತಾಯಿತ್ತು. ದೇವರು ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ದರ್ಶನ ಆಯ್ತಲ್ವಾ? ಹ್ಞೂ
ಅದು ಸಖತ್ತಾಗಿ ದರ್ಶನ ಐತೆ ಒಟ್ನಲ್ಲಿ.
ಹ್ಞೂ ಹ್ಞೂ
ಮಮ್ಮಿ ದೇವಸ್ಥಾನದಲ್ಲಿ ಯಾಕೆ ವೀಡಿಯೋ ಮಾಡಂಗಿಲ್ಲ?
ಅಂದರೆ ತುಂಬ ರಶ್ ಇರುತ್ತೆ ಅಲ್ವಾ, ವೀಡಿಯೋ ಮಾಡೋಕ್ಕೆ ಬಿಟ್ಟರೆ ಎಲ್ಲರೂ ಅಲ್ಲೇ ವೀಡಿಯೋ ಮಾಡ್ಕೊಂಡು ಮಾಡಿಕೊಂಡು ಮತ್ತು ಹಿಂದೆ ಬರೋರ್ಗೂ ದೇವ್ರ ದರ್ಶನ ಮಾಡೋಕ್ಕೆ ಬಿಡೋದಿಲ್ಲ ಅಂತ.
ಹ್ಞೂ
ಆದರೂ ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಹಿಂಗೆ ವೀಡಿಯೋ ಮಾಡ್ಕೊಳ್ಳೋದು. ವೀಡಿಯೋ ಮಾಡ್ಕೊಳ್ಳೋದ್ರಿಂದ ಏನಪ್ಪ ಅಂತ ಹೇಳಿದ್ರೆ, ಇನ್ನು ಇವಾಗ ಬಂದಿರ್ತೀವಿ, ಇನ್ನು ಯಾವಾಗಲ್ಲಿ ದೇವಸ್ಥಾನಗಳ ದರ್ಶನನೋ ಇಲ್ಲ ಒಂದು ಕಡೆ ಎಲ್ಲೋ ಹೋದಾಗ ಹೋಗ್ತೀವ ಅಂತ ಗೊತ್ತಿಲ್ಲ ಅಂತ ಒಂದು ಮೆಮೊರೀಸ್ಗೆ ಅಂತ ವೀಡಿಯೋ ಮಾಡ್ಕೊತೀವಿ. ಆದರೆ ಕೆಲವೊಂದು ಜನ ಏನು ಮಾಡ್ತಾರೆ ಹೇಳು, ಅಲ್ಲೇ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಬಿಟ್ಟು ಹ್ಞೂ ಅವಾಗ ಪಾಪ ಅಲ್ಲಿರೋರ್ಗೂ ಮೇಂಟೈನ್ ಮಾಡ್ಲಿಕ್ಕೂ ಕಷ್ಟ ಆಗುತ್ತೆ ಅಲ್ವಾ, ಪೊಲೀಸವ್ರಿಗೂ ಹಿಂಸೆ ಆಗುತ್ತೆ.
ವಿಡಿಯೋ ಮಾಡ್ಕೊಂಡು ನಿಂತ್ಕೊಬಿಟ್ರೆ ಆಯ್ತು, ಕಷ್ಟ ಆಗುತ್ತೆ.
ಅದಕ್ಕೆ ಅಂತ ಹೇಳಿ ಎಲ್ಲೂ ವೀಡಿಯೋ ಮಾಡೋಕ್ಕೆ ಇವಾಗ ಸುಮಾರು ಕಡೆ ಎಲ್ಲೂ ವೀಡಿಯೋ ಮಾಡೋಕ್ಕೆ ಬಿಡೋದೇ ಇಲ್ಲ.
ಹ್ಞೂ ಮಮ್ಮಿ ನಿಮಿಷಾಂಬ ಟೆಂಪಲ್ ಅಲ್ಲ ಮಮ್ಮಿ?
ಹ್ಞೂ ನಿಮಿಷಾಂಬ ಟೆಂಪಲ್ ಆಗಲೇ ಹೇಳಿದ್ನಲ್ಲ, ಚೆನ್ನಾಗಿತ್ತಲ್ಲ. ನಾವು ಯಾವಾಗ ನೀನು ಚಿಕ್ಕವನಾಗಿದ್ದಾಗ ಹೋಗಿದ್ದಲ್ಲ, ಅದ್ರ ಮೇಲೆ ಸುಮಾರು ವರ್ಷ ಹೋಗಿದೆ.
ಹ್ಞೂ ಇದೆಲ್ಲ ತಿರುಪತಿ ಥರ ಉಂಟು ಟೈಟಾಗಿ.
ತಿರುಪತಿ ಹ್ಞೂ ದೇವಸ್ಥಾನಗಳೆಲ್ಲ ಸುಮಾರು ಹಂಗೆ ಇರುತ್ತೆ ಅಲ್ವಾ. ಹ್ಞೂ ಆಮೇಲೆ ಎಲ್ಲಿ ಹೋದರೂ ಅಷ್ಟೇ ಯಪ್ಪ, ನಿಜ ಹೇಳ್ಬೇಕಂದ್ರೆ ಗಂಡನ ಜೊತೆ ಫೋಟೋ ತಗೊಳ್ಳೋದೇ ಒಂದು ದೊಡ್ಡ ಟಾಸ್ಕು.
ಹ್ಞೂ
ಯಪ್ಪ, ಒಂದು ಫೋಟೋ ಒಂದು ವೀಡಿಯೋ ಮಾಡ್ಕೊಳ್ಳೋಷ್ಟ್ರೊಳಗೆ ಸಾಕು ಸಾಕಾಗ್ಬಿಡುತ್ತೆ.
ಆ ವಿಡಿಯೋಕ್ಕಿಂತ ದೊಡ್ಡ ಟಾಸ್ಕ್ ಅದು.
ಹ್ಞೂ ನೀನೇನು ಮದುವೆ ಆಗಿದ್ಯಾ? ಆಮೇಲೆ ಇದೇನು ಭವಿತಾ, ಹುಣಸೆ ಹಣ್ಣಲ್ಲ ಕಣೋ ಇದು.
ಹುಣಸೆಹಣ್ಣು, ಓ ಇದು ಗೋಲಿ ಸೋಡಾ
ಹ್ಞೂ ಗೋಲಿ ಸೋಡಾ ಅಂತ ನೋಡಿದ್ವಿ, ಅಪ್ಪ ಬಾಟ್ಲು ನೋಡಿದ್ರೆ ಹೆಂಗಾಗಿತ್ತಲ್ಲ.
ನೋಡು ಮಮ್ಮಿ, ಪಾಪ ಹಸಗಳು ಎಷ್ಟು ಅಲ್ಲಿ ನೋಡಿದ್ ನೆಲಕ್ಕೂ ಮುಟ್ಟುತ್ತಾ ಇದ್ರು ಎತ್ಕೊಂಡೋಗ್ತಾರೆ ಹೆಂಗೆ ಅಂತ.
ಆ ಕಡೆ ಎಲ್ಲ ಹಂಗೆ ವಾ, ಮಂಡ್ಯ ಸೈಡೆಲ್ಲ ಕಬ್ಬುನ ಇದು ಗಾಡಿಲೇ ಎಳೆಯೋದು.
ಪಾಪ.
ಆದರೂ ಪಾಪ ಎತ್ತುಗಳನ್ನ ನೋಡಿದ್ರೆ ಬೇಜಾರಾಗುತ್ತೆ ಅಲ್ವಾ? ಅಂತ ಅಂದರೆ ಆ ಕಾಲದಲ್ಲೂ ಅಷ್ಟೇ ಗಾಡಿಗಳಿತ್ತಿಲ್ವಲ್ಲ, ಅದನ್ನೇ ಯೂಸ್ ಮಾಡ್ತಾಯಿದ್ರು, ಹಾಗೆ ಈಗಲೂ ಯೂಸ್ ಮಾಡ್ತಾರೆ. ಆದರೂ ಪಾಪ ದನಗಳಲ್ವ, ನೋಡಿದ್ರೆ ಬೇಜಾರಾಗುತ್ತೆ.
ಹ್ಮ್
ಇದು ಯಾವ ಟೆಂಪಲ್ ಹೇಳು?
ಮರ್ತೋಯ್ತು.
ದಿಂಕದಮ್ಮ ದೇವಸ್ಥಾನ.
ಓ
ದೇವರು ಮಾತ್ರ ಎಷ್ಟು ಚಂದಲ್ಲ ನೋಡೋಕ್ಕೆ ಇಲ್ಲಿ, ಯಪ್ಪ ನೋಡ್ದಂಗೆ ಮೈ ಒಂದ್ಸರಿ ರೋಮಾಂಚನ ಆಗ್ಬಿಡುತ್ತೆ.
ಹ್ಞೂ
ದರ್ಶನ ಮಾತ್ರ ತುಂಬ ಚೆನ್ನಾಗಿ ಆಯ್ತಲ್ಲ ಮಗನೇ, ಎಷ್ಟು ರಶ್ ಇತ್ತಲ್ವ ಅವತ್ತೂ ಅಲ್ಲಿ ಹೋದಾಗ.
ಹ್ಞೂ
ಹ್ಞೂ
ನಾವೆಲ್ಲದಕ್ಕೂ ಸ್ಪೆಷಲ್ ದರ್ಶನಕ್ಕೆ ಹೋಗಿದ್ದಲ್ಲ ಅದಕ್ಕೆ.
ಅಂತೂ ಎಷ್ಟು ರಶ್ ಇತ್ತು ನೋಡು ಪುರಿ. ಫ್ರೆಂಡ್ಸ್ ಏನು ಗೊತ್ತಾ, ಎಲ್ಲಿ ಹೋದ್ರೂ ನಮ್ಮ ಪ್ರಪಂಚ ಎಷ್ಟೇ ಬದಲಾಗಲಿ ಏನೇ ಆಗಲಿ
ಪುರಿ ಮಾತ್ರ ಬದಲಾಗಲ್ಲ,
ಪುರಿ ಬದಲಾಗಲ್ಲ. ಆದರೂ ಒಂದು ಆ ಜಾತ್ರೆಗಳಿಗೆ ಹೋದಾಗ ಆಗೋ ಖುಷಿ ಯಾವ್ದ ಏ ಇಲ್ಲ ಯಾವುದೇ ಮಾಲ್ಗಳಿಗೆ ಹೋದ್ರೂ ಸಿಗೋದಿಲ್ಲ.
ಪುರಿ ಮಾತ್ರ ಇರುತ್ತೆ.
ಹಾಗೆ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಕೆ ಆರ್ ಎಸ್ ಬ್ಯಾಕ್ ವಾಟರ್ಗೆ. ಎಷ್ಟು ರಶ್ ಇತ್ತು ಅಂದರೆ ಅಲ್ಲೂ ಸಖತ್ತು ರಶ್ ಇತ್ತು.
ಅವ್ವ ಬಸ್ಸುಗಳು ನೋಡಲ್ಲಿ.
ಎಷ್ಟೊಂದು ಕೂಲಾಗಿತ್ತಲ್ವ ಪ್ಲೇಸು.
ಅಲ್ಲಿ ನೋಡಿ, ಎಲ್ಲ ಬೋಟ್ ಐತದೆಲ್ಲ ಕಾಣಿಸ್ತಲ್ಲ.
ಬೋಟ್ ಅಲ್ಲ ಅದೆಂತ ಹೇಳಿದ್ನಲ್ಲ ಅವತ್ತು, ಯಾಚ್.
ಯಾಚ ಯಾಚಸ್.
ಹ್ಞೂ ಹಾಗೆ ಇಲ್ಲಿ ದೇವಸ್ಥಾನನೂ ಎಷ್ಟು ಆ ಒಂದು ನದಿ ನದಿ ದಡ ಅಲ್ಲ, ನದಿ ಅಲ್ಲ ಇದು, ಹೊಳೆ ದಡದ ಮೇಲಿದೆ.
ಹ್ಞೂ
ಓಕೆ, ಇದು ಇನ್ನೊಂದು ದಿನ ನೆಕ್ಸ್ಟ್ ದಿನದ video. ಒಂದು ಪೊಲೀಸವ್ರದ್ದು ಒಂದು ಪ್ರೋಗ್ರಾಮ್ ಇತ್ತು. ಪಾಪ ವರ್ಷ ಇಡೀ ಅಲ್ಲ, ಪ್ರತಿ ದಿನನೂ ಪ್ರತಿ ಕ್ಷಣನೂ ಪೊಲೀಸವ್ರು ಅಂತ ಹೇಳ್ತೀವಿ. ನಿಜವಾಗ್ಲೂ ಅವ್ರ ಕೆಲಸ ಎಷ್ಟೊಂದು ಕಷ್ಟದ ಕೆಲಸ ಅಲ್ವಾ, ಸಖತ್ತು ಕಷ್ಟದ ಕೆಲಸ.
ಅಯ್ಯೋ ಮಮ್ಮಿ
ಅಂಥದ್ರಲ್ಲಿ ಅವ್ರ ದಿನ ಅಂತ ಹೇಳಿ ಒಂದಿನ ಕೆಸರುಗದ್ದೆ ಕ್ರೀಡಾಕೂಟನ ಆಯೋಜಿಸಿದ್ರು. ಅಲ್ಲಿಗೆ ಅಂತ ಒಂದು ಎಂಪೈರ್ಶಿಪ್ಗೆ ಅಂತ ಹೇಳಿ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ಅವರು ಯಾವಾಗಲೂ ಪಾಪ ಡ್ಯೂಟಿ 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 ಅಂತ ಹೇಳ್ಕೊಂಡು ಅವ್ರ ಲೈಫಲ್ಲಿ ಒಂದು ದಿನನ ಅವತ್ತು ಎಂಜಾಯ್ ಮಾಡಿದ್ರು. ನಿಜವಾಗ್ಲೂ ಖುಷಿ ಆಯಿತು. ಬೇರೆ ದಿನ ಅವ್ರನ್ನ ಯೂನಿಫಾರ್ಮಲ್ಲಿ ನೋಡಬೇಕಾದ್ರೆ ಅದು ಪೊಲೀಸವ್ರದ್ದು ಸ್ಟೈಲು ಗತ್ತೆ ಬೇರೆ, ಅಯ್ಯೋ ಪಾಪ ಇವ್ರು ಏನು ಹಿಂಗೆ ಸ್ಟ್ರಿಕ್ಟ್ ಅಂದ್ಕೊತೀವಿ. ಆದರೆ ಅವರಲ್ಲೂ ಒಂದು ಒಳ್ಳೆ ಮನುಷ್ಯತ್ವ ಇರ್ತದೆ. ಪಾಪ ಏನು ಮಾಡೋದು, ಅವ್ರ ಕೆಲಸ ಹಂಗಿರುತ್ತೆ.
ಮಮ್ಮಿ ಪೊಲೀಸರು ಆಟ ಆಡಿದ್ರ?
ಹ್ಞೂ ಅವತ್ತು
ಯಾರು ಮಟ್ಕೆ ಹೊಡೆದ್ರ ಅದ್ರಲ್ಲಿ?
ಹೆಸ್ರುಗಳೆಲ್ಲ ಗೊತ್ತಿಲ್ಲ, ಫುಲ್ ಎಲ್ಲ ಸ್ಟೇಷನ್ ಪೊಲೀಸ್ಗಳು. ಪಾಪ ಅವ್ರಿಗೂ ವರ್ಷ ಇಡೀ ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತದಲ್ವ, ಒಂದಿನ ಅಂತ ಹೇಳಿ ಫ್ರೀ ಸಿಕ್ಕಿತ್ತು.
ಅಲ್ಲ, ಅವ್ರು ಓಡಿದ್ರ?
ಓ ಹ್ಞೂ ಬೇರೆಯವರೆಲ್ಲ ಆಟ ಆಡಬೇಕಾದ್ರೆ ಪಾಪ ಅವರು ಒಂದು ಕಾವಲಿಗೆ ಅಂತ ಹೋಗಿದ್ರು. ಅವರು ನಿಂತ್ಕೊಂಡು ಎಲ್ರೂ ಯಾವುದೇ ರೀತಿ ತೊಂದರೆ ಆಗ್ದಂಗೆ ನೋಡ್ಕೊತಾ ಇರ್ತಾರೆ.
ಹ್ಮ್
ಇವತ್ತು ಅವರೇ ಗದ್ದೆಗಿಳಿದು ಆಟ ಆಡುವಾಗ ಫುಲ್ಲು ಅವ್ರು ಎಷ್ಟೊಂದು ಎಂಜಾಯ್ ಮಾಡಿದ್ರಂದರೆ ನಿಜ ಖುಷಿ ಆಗ್ತಿತ್ತು, ಸಖತ್ತಾಗಿತ್ತು ಮಾತ್ರ ಆಟಗಳು.
ಅಲ್ಲ,
ಅದರಲ್ಲೂ ಹಗ್ಗ ಜಗ್ಗಾಟ ಇತ್ತು ಭವಿತ್ತು, ಹೆಂಗಿತ್ತು ಗೊತ್ತಾ, ಒಬ್ರಿಗಿಂತ ಒಬ್ರು ಟಫು.
ಯಾರು ಇಲ್ದಿದ್ದು ಯಾರು ಇಲ್ದಿದ್ದು ಒಟ್ಟಿನಲ್ಲಿ?
ಎಲ್ರೂ ಒಟ್ನಲ್ಲಿ ಪೊಲೀಸವರೇ, ಅಂದರೆ ಬೇರೆ ಬೇರೆ ಒಂದು ಸ್ಟೇಷನ್ಗೆ ಬೇರೆ ಬೇರೆ ಸ್ಟೇಷನ್ಗೆ ಇದಾಗಿರ್ತದಲ್ವ, ಹಂಗೆ ತುಂಬ ನಾನು ಮೇಲ ನೀನು ಮೇಲ ನನಗೆ ಸಖತ್ತಾಗಿ ಹೇಳಿದ್ರು.
ಅದೇ ಅದು ವಿರಾಜ್ಪೇಟೆ ಅದೇ ಹಂಗೆ. ಹಾಂ ಹಾಂ
ನೋಡಲ್ಲಿ ಎಷ್ಟು ಚೆನ್ನಾಗಿ ಆಡ್ತಾಯಿದ್ರೆ. ಆದರೂ ಕೆಸರುಗದ್ದೆ ಆಟ ಅಂತ ಹೇಳಿದ್ರೆ ಒಂಥರ ಸಖತ್ತಲ್ಲ.
ನಾವು ಅನ್ಕೊಂಡೇ ಇತ್ತಿಲ್ಲ ಇವ್ರು ವಾಲಿಬಾಲು ಆಡ್ತಾರ ಅಂತ.
ಮೋ ಅವ್ರು ಪೊಲೀಸಪ್ಪ, ಅವರೆಲ್ಲನೂ ಒಳ್ಳೆ ಫಿಟ್ಟಾಗಿರ್ತಾರಲ್ವ ಎಕ್ಸಸೈಸ್ ಎಲ್ಲ ಮಾಡಿ.
ಅದು ಎಲ್ಲರಿಗೂ ಗೊತ್ತು ಅಲ್ಲ ಮಮ್ಮಿ.
ಹ್ಞೂ ಹಂಗೆ ಅವರು ಆಟ ಆಡ್ತಾನೆ ಇರ್ತಾರೆ, ಮತ್ತು ಆಟ ಆಡಲೇ ಆಡೇ ಆಡ್ತಾರೆ.
ಹಾಂ,
ಹ್ಞೂ ಹಾಗೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೆ ಅದನ್ನು ಒಂದು ವಿಡಿಯೋ ಇತ್ತು. ಈ ವಿಡಿಯೋ ಬಂದ್ಬಿಟ್ಟು ಎಲ್ಲ ಮಿಕ್ಸಪ್ ವಿಡಿಯೋ, ಒಂದಿನದ ವಿಡಿಯೋ ಇಲ್ಲ, ಎಲ್ಲ ಮಿಕ್ಸಪ್ ಆಗಿ ಒಂದು ವಿಡಿಯೋ ಮಾಡಿದ್ದೀನಿ.
ಇದು ಎರಡು ದಿನದ ವಿಡಿಯೋ.
ಎರಡಲ್ಲ, ಸುಮಾರು ದಿನದ ವಿಡಿಯೋ ಇದೆ. ಹ್ಞೂ ಹಗ್ಗ ಜಗಟ ಅಂತ ಹೇಳ್ದಲ್ವಾ, ನೋಡಿ ಇದು ಸುಮಾರು ಹೊತ್ತು ನಡೀತು. ನಾನು ಬಿಡಲ್ಲ ನೀವು ಬಿಡಲ್ಲ ಅಂತೇಳಿ ಟಫ್ ಫೈಟ್ ಆಯಿತು.
ಹೇಳಿರಿ, ಯಾರು ಬಿಡಬೇಡಿ, ಹೇಳಿರಿ ಹೇಳಿರಿ.
ಇದು ಆಲ್ರೆಡಿ ಎಳೆದು ವಿನ್ ಆಗಿ ಅವ್ರ ಪ್ರೈಸ್ನ ಮನೆಗೆ ತಗೊಂಡು ಹೋಗಾಗಿದೆ. ಇವಾಗ ನಾನು ವೀಡಿಯೋ ಹಾಕ್ತಾಯಿದ್ದೀನಿ ಅಷ್ಟೇ. ನೀನು ಇವಾಗ ಎಳಿರಿ ಎಳಿರಿ ಅಂದರೆ ವೀಡಿಯೋದಲ್ಲಿ ಎಳಿತಾರೆ ಅವರು. ಆಲ್ರೆಡಿ ಎಳ್ದು ಆಗೋಗಿದೆ.
ಯಾರು ಹೇಳ್ದಿದ್ದು, ಯಾರು ಗೆದ್ದಿದ್ದು?
ಹಾಂ, ಗೆದ್ದಿದ್ದು ಆ ಕಡೆ ಟೀಮ್.
ಆ ಕಡೆ ಅಂದ್ರೆ ಅದು.
ಹೆಸರೆಲ್ಲ ಹೇಳಲ್ಲ. ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿತ್ತು ಮಾತ್ರ. ಅದನ್ನು ಒಂದು ವೀಡಿಯೋನ ಇಲ್ಲಿ ಅಪ್ಲೋಡ್ ಮಾಡಿದೆ ಫ್ರೆಂಡ್ಸ್. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಒಂದು ಮಿಕ್ಸಪ್ ವಿಡಿಯೋನ ಮುಗಿಸ್ತಾ ಇಲ್ಲ. ಲಾಸ್ಟಿಗೆ ಎಲ್ಲ ಆದಮೇಲೆ ಒಂದು ಸೆಲೆಬ್ರೇಷನ್ ಇತ್ತು. ಆ ಒಂದು ವಾಲಗಕ್ಕೆ ಡ್ಯಾನ್ಸ್ ಕೂಡ ಮಾಡಿದರು ಎಲ್ಲರೂ. ಅವ್ರ ಜೊತೆ ನಾವು ಸೇರಿ ಎಂಜಾಯ್ ಮಾಡಿದ್ವಿ. ಆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನು ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಹಾಗೆ ಅಷ್ಟೋ ತನಕ ಎಲ್ಲರೂ ಅವ್ರನ್ನ ಆಟ ಆಡಿಸಿ ಒಂದು ಮನರಂಜನೆ ಮಾಡಿಸಿದ್ಕೆ ನಮ್ಮೆಲ್ಲರಿಗೂ ಒಂದು ನೆನಪಿನ ಕಾಣಿಕೆ ಕೊಟ್ಟರು. ನಿಜವಾಗ್ಲೂ ಒಂದು ಪ್ರೌಡ್ ಮೂಮೆಂಟ್ ಅಂತಲೇ ಹೇಳಬೇಕು. ಎಲ್ರಿಗೂ ಕೆಲವೊಂದು ಸರಿ ಎಲ್ಲ ಅವಕಾಶಗಳು ಸಿಗಲ್ಲ. ಸಣ್ಣ ಸಣ್ಣ ಅವಕಾಶ ಆಗಲಿ ದೊಡ್ಡ ಅವಕಾಶ ಆಗಲಿ ಬಂದಿರೋದನ್ನ ಒಳ್ಳೆತನದಲ್ಲಿ ಉಪಯೋಗಿಸ್ಕೊಂಡ್ರೆ ನಿಜವಾಗ್ಲೂ ಆ ಒಂದು ನೆನಪುಗಳು ನಮ್ಮ ಜೀವನದಲ್ಲಿ ಇದ್ದೇ ಇರುತ್ತೆ. ಅವತ್ತಂತೂ ತುಂಬಾ ಖುಷಿ ಆಯಿತು. ನಾವು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ಈ ಥರ ಒಂದು ದಿನ ನಮಗೂ ಬರುತ್ತೆ ಅಂತ. ತುಂಬಾ ಚೆನ್ನಾಗಿತ್ತು. ತುಂಬ ಕೂಡ.
ಏ ಉದ್ರಾಕ ಹೋಗ್ಲಿ. ಹಾ, ಉದ್ರಾಕ್ತಾರಣ. ಯಾವ ಸ್ವಾಮಿ ಒಂದು ಸುಮ್ಕುರು ಮರ್ಯ ಒಂದೇನ್. ಏ ಪ್ಲಾಂಟ್ ಇಲ್ಲ, ಚೇಂಜ್ ಮಾಡಿ ನಾನು. ಬೇಡ, ಅಲ್ಲಿ ಹೋಗಲ್ಲ. ಹಾ, ಆಯ್ತು, ಆಡ್ ಆಡ್ ಮಾಡ್ತಾ ಇದ್ದೀನಿ.